ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಕನಸು ಚಂದ್ರ ಮಾತಾಡ್ತಾ ಇದ್ದೀನಿ ಸೊ ಇವತ್ತು ನಮ್ಮ ಆಶ್ರಮದಲ್ಲಿ ನೋಡಿರ್ಬೋದು ನೀವು ಯಲಂಕಾ ಇಂದ ಬಂದಿದ್ದಾರೆ ಆಕ್ಚುಲಿ ಅವರು ಬೇಸಿಕಲಿ ಫ್ರಮ್ ಮುಂಬೈ ಸೊ ಈಗ ಬೆಂಗಳೂರಲ್ಲಿ ಯಲಂಕದಲ್ಲಿ ಇರ್ತಾರೆ ಸಮೀರ್ ಸರ್ ಮತ್ತೆ ಅಮಿತಾ ಮೇಡಮ್ ಅಂತ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಅಂಡ್ ಮೇಡಮ್ ಥ್ಯಾಂಕ್ ಯು ಫಾರ್ ಕಮ್ಮಿಂಗ್ ಟು ಆಶ್ರಮ ಅಂಡ್ ನೋಡಿ ತುಂಬಾ ಅವರು ನಮ್ಗೆ ಗ್ರಾಸರಿ ಸರೇಷನ್ ಆಗಿರಬಹುದು ವೀಲ್ ಚೇರ್ ಬ್ಲಾಂಕೆಟ್ಸ್

so my motivation our motivation for coming here was so i lost my mother in uh, february okay. so we wanted to donate in her memory and we are looking for a worthy cause right yes. so that's how we came across uh, your ashram and we wanted to see the kind of work that you are doing we had heard about you from uh, you know an acquaintance yes. and i am very very touched and glad to see the great work that you are doing for all these people by the way there are more than 60 70 people in this uh, facility and he's taking good care of them uh, all the homeless people people in various uh, phases of life who really need help or homeless so it's, it's a great cause and i'm just happy to just do my little bit towards your great cause ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ಸೊ ನೋಡಿದ್ರಲ್ಲ ಎಲ್ಲರೂ ಯಾರ್ಯಾರು ನೋಡ್ತಾ ಇದ್ದೀರೋ ವಿಡಿಯೋ ಶೇರ್ ಮಾಡಿ ಸೊ ಯಾಕೆಂದ್ರೆ ಸರ್ ಅಂಡ್ ಮೇಡಮ್ ಬಂದು ನಮ್ಗೆ ಆಶ್ರಮದಲ್ಲಿ ಏನೋ ಒಂದು ಡೊನೇಟ್ ಮಾಡಿದ್ದಾರೆ ಅಂದರೆ ಇಟ್ ವಿಲ್ ಬಿ ಡೆಫಿನೆಟ್ಲಿ ಗ್ರೇಟ್ ಹೆಲ್ಪ್ ಇದು ತುಂಬ ಎಲ್ಲರಿಗೂ ಸಹಾಯ ಆಗುತ್ತೆ ಹಾಗೆ ಸೊ ಸರ್ ಅಂಡ್ ಮೇಡಮ್ ಐ ರಿಕ್ವೆಸ್ಟ್ ಯು ಪ್ಲೀಸ್ ಸ್ಪ್ರೆಡ್ ಟು ಯುವರ್ ಟೀಮ್ ಆ್ಯಂಡ್ ಇಫ್ ದೇ ವಾಂಟ್ ಟು ಎನಿ ಡೊನೇಟ್ ಸಮಥಿಂಗ್ ಟು ಆಶ್ರಮ ದೇ ಕೆನ್ ಡೊನೇಟ್ ಸಮಥಿಂಗ್ ವಾಟ್ ಎವರ್ ದೇ ವಾಂಟ್ ಡೆಫಿನೆಟ್ಲಿ ನೀವು ಕೂಡ ಯಾರು ನೋಡ್ತಾ ಇದ್ರೆ ವಿಡಿಯೋ ಶೇರ್ ಮಾಡಿ ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಏನಾದರೂ ಸಣ್ಣದೇ ಆಗ್ಲಿ ಡೊನೇಷನ್ ಮಾಡ್ಬೇಕು ಅಂತ ಏನಾದ್ರು ಇದ್ರೆ ಮನ್ಸಲ್ಲಿ ಆಶ್ರಮಗಳಿಗೆ ಮಾಡಿ ಯಾಕಂದ್ರೆ ಆಶ್ರಮ ನಡೆಸೋದು ತುಂಬಾ ಕಷ್ಟ ಸೊ ವೆರಿ ಡಿಫಿಕಲ್ಟ್ ಟು ರನ್ ದ ಆಶ್ರಮ ಸೊ ಅದನ್ನ ನಮ್ಗೆ ನಡ್ಸೋರ್ಗ್ ಮಾತ್ರ ಗೊತ್ತಾಗುತ್ತೆ ಏನು ಅಂತ ಸೊ ಅದಕ್ಕೆ ನಮ್ಮ ಪ್ರಯತ್ನ ಜೊತೆ ನೀವು ಕೂಡ ಕೈ ಜೋಡಿಸಿದ್ರೆ ಇನ್ನ ನೂರಾರು ಜನಕ್ಕೆ ನಾವು ಆಶ್ರಯ ಕೊಡಬಹುದು ಅವ್ರಿಗೂ ಒಂದು ಜೀವನ ಕಟ್ಕೊಡ್ಬಹುದು ಅಂತ ಹೇಳ್ತಾ ಸೊ ನಾನು ನನ್ನ ಹಾರ್ಟ್ ಫುಲ್ಲಿ ಮತ್ತೆ ಅನ್ ಮೇಡಂಗೆ ಥ್ಯಾಂಕ್ ಯು ಸೋ ಮಚ್ ಹೇಳ್ತಾ ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ನೀವು ಕೂಡ ಬನ್ನಿ ಆಶ್ರಮ ನೋಡಿ ನಿಮ್ಮ ಕೈಲಾದ ಸಹಾಯ ಮಾಡಿ ಅಂತ ಹೇಳ್ತಾ ಇದೀನಿ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಒಳ್ಳೇದಾಗಲಿ ಥ್ಯಾಂಕ್ ಯು ಯು ಥ್ಯಾಂಕ್ ಯು ಸರ್